10ನೇ ಪ್ರಶ್ನೆ, ವೆಲ್ಲೆಸ್ಲಿಯು ತನ್ನ ಹುದ್ದೆಗೆ ರಾಜೀನಾಮೆ ನೀಡಿ ಬ್ರಿಟನ್ಗೆ ಹಿಂದಿರುಗಲು ಕಾರಣವೇನು? ಜೂನ್ 2022ರ ಕ್ವಶನ್ ಪೇಪರಲ್ಲಿ ಕೇಳಿರುವಂತಹ ಪ್ರಶ್ನೆ ಇದು. ಲಾರ್ಡ್ ವೆಲ್ಲೆಸ್ಲಿ ಮಧ್ಯದಲ್ಲಿ ತನ್ನ ಹುದ್ದೆಗೆ ರಾಜೀನಾಮೆ ನೀಡಿ ಬ್ರಿಟನ್ಗೆ ವಾಪಸ್ ಆಗ್ತಾನೆ. ಸೊ ಹಾಗೆ ವಾಪಸ್ ಆಗೋದಿಕ್ಕೆ ಅಥವಾ ಹಿಂದಿರುಗೋದಿಕ್ಕೆ ಕಾರಣ ಏನು ಅಂತ ಕೇಳಿದ್ದಾರೆ. ಉತ್ತರ ನೋಡಿ, ಅವನ ಯುದ್ಧ ಪ್ರಿಯ ನೀತಿಯಿಂದ ಕಂಪನಿಗೆ ಸಾಲದ ಹೊರೆ ಹೆಚ್ಚಿತ್ತು. ನೋಡಿ, ಅಲ್ಲಿ ಲಾರ್ಡ್ ವೆಲ್ಲೆಸ್ಲಿ ತುಂಬಾ ಮಹತ್ವಾಕಾಂಕ್ಷಿಯಾಗಿದ್ದಂತಹ ವೈಸ್ರಾಯ್. ಓಕೆ, ಸೊ ಆತ ಬೇರೆ ಬೇರೆ ಸಂಸ್ಥಾನಗಳನ್ನ, ಹೆಚ್ಚು ಹೆಚ್ಚು ಸಂಸ್ಥಾನಗಳನ್ನ ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ಸೇರಿಸ್ಬೇಕು ಅನ್ನೋದು ಆತನ ಮಹತ್ವಾಕಾಂಕ್ಷೆ. ಸೊ ಈ ಮಹತ್ವಾಕಾಂಕ್ಷೆಯಿಂದ ಆತ ಯುದ್ಧವನ್ನ ಜಾಸ್ತಿ ಮಾಡ್ಬೇಕಾಯ್ತು, ಬೇರೆ ಬೇರೆ ಸಂಸ್ಥಾನಗಳ ಜೊತೆಗೆ ಪದೇ ಪದೇ ಯುದ್ಧಗಳನ್ನ ಹೂಡುವಂಥದ್ದು. ಸೊ ಈ ಆತನ ಯುದ್ಧ ಪ್ರಿಯ ನೀತಿಯಿಂದ ಏನಾಗತ್ತೆ, ಕಂಪನಿಗೆ ಕಂಪನಿ ಅಂದ್ರೆ ಯಾವುದು ಇಲ್ಲಿ ಮಕ್ಕಳೇ? ಕಂಪನಿ ಅಂತಂದ್ರೆ East India Company, British East India Company ಅಲ್ವಾ? ಸೊ ಈ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ಇದರಿಂದ ಸಾಲದ ಹೊರೆ ಜಾಸ್ತಿ ಆಗತ್ತೆ. ಸಾಲದ ಹೊರೆ ಯಾಕೆ ಅಂದ್ರೆ ಯುದ್ಧ ಮಾಡೋದು ಅಂತಂದ್ರೆ ಅದು ಸುಮ್ನೆ ಅಲ್ಲ ಅಲ್ವಾ? ಸೊ ಸೈನಿಕರನ್ನ ಯುದ್ಧಕ್ಕೆ ಹೊರಡಿಸ್ಬೇಕು, ಅವ್ರಿಗೆ ಯುದ್ಧದ ಖರ್ಚನ್ನ ನೋಡ್ಕೋಬೇಕು, ಸೈನ್ಯದ ಖರ್ಚನ್ನ ವಹಿಸ್ಕೋಬೇಕು, ಅಲ್ಲಿ ಶಸ್ತ್ರಾಸ್ತ್ರಗಳನ್ನ ಉಪಯೋಗ ಮಾಡ್ಬೇಕಾಗತ್ತೆ. ಸೊ ಇವೆಲ್ಲ ಏನು ಖರ್ಚುಗಳು ಇರತ್ತೆ. ಸೊ ಪದೇ ಪದೇ ಯುದ್ಧ ಮಾಡಿದ್ರಿಂದ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ಸಾಲದ ಹೊರೆ ಇದರಿಂದ ಹೆಚ್ಚಾಗತ್ತೆ. ಇದರಿಂದ ತೀವ್ರ ಟೀಕೆಗೆ ಒಳಗಾದ ಲಾರ್ಡ್ ವೆಲ್ಲೆಸ್ಲಿಯ ಒಂದು ಯುದ್ಧಪ್ರಿಯ ನೀತಿಯನ್ನ ಟೀಕೆ ಮಾಡಲಾಗತ್ತೆ. ಓಕೆ, ಸೊ ಈ ಟೀಕೆಯಿಂದ ಬೇಸತ್ತು ವೆಲ್ಲೆಸ್ಲಿ ಏನ್ ಮಾಡ್ತಾನೆ, ತನ್ನ ಹುದ್ದೆಗೆ ರಾಜೀನಾಮೆ ನೀಡಿ ಸ್ವದೇಶಕ್ಕೆ ಮರಳಿದನು. ನೀವಿಷ್ಟು ಬರೆದ್ರೆ ಸಾಕು, ಎರಡು ವಾಕ್ಯದಲ್ಲಿ ಕೇಳಿದಾಗ ಆತನ ಯುದ್ಧ ಪ್ರಿಯ ನೀತಿಯಿಂದ ಕಂಪನಿಗೆ ಸಾಲದ ಹೊರೆ ಜಾಸ್ತಿ ಆಯ್ತು. ಇದರಿಂದ ಟೀಕೆಗೆ ಒಳಗಾದ ವೆಲ್ಲೆಸ್ಲಿ ತನ್ನ ಹುದ್ದೆಗೆ ರಾಜೀನಾಮೆ ನೀಡಿ ಸ್ವದೇಶಕ್ಕೆ ಮರಳಿದನು.